ಉಚಿತ ಬಸ್ ಪ್ರಯಾಣ ಅಂದ್ರೆ ಫ್ರೀ ಬಸ್ ಹೇಳ್ತಿದ್ದಕ್ಕೆ ಎಷ್ಟು ಜನ ಬೈಕೊಳ್ತಿದ್ದಾರೆ, ಯಾಕಾದ್ರೂ ಕೊಟ್ರಪ್ಪ ಸರ್ಕಾರ ಇದನ್ನ, ನಮಗಿಲ್ಲಿ ಹೆಚ್ಚಿಗೆ ರೇಟ್ ಮಾಡಿದ್ರು, ಮಹಿಳೆಯರಿಗೆ ಫ್ರೀ ಕೊಡ್ತಿದ್ದಾರೆ, ನಮ್ ದುಡ್ಡನ್ನ ನಾವೇ ಕೊಡ್ತಿದೀವಿ ಅಷ್ಟೇನೆ, ಸುಮ್ನೆ ಅವ್ರ ಹೆಸರು ಆದ್ರೆ ನಮ್ ದುಡ್ಡು ಅಂತ ಕೂಡ ಹೇಳ್ಕೊಳ್ತಿದ್ರೆ. ಖಂಡಿತ ಅದೇ ತರನೇ ಆಗ್ತಾ ಇರೋದು ಇಲ್ಲಿ, ಏನು ಮಾಡಕ್ ಆಗಲ್ಲ. ಬಟ್ ಇವಾಗ ಮತ್ತೊಂದು ಹೊಸ ಅಪ್ಡೇಟ್ ಸಿಕ್ಕಿದೆ, ಅದನ್ನ ಹೇಳಿಕೋಸ್ಕರ ವಿಡಿಯೋ ಮಾಡ್ತಾ ಇರೋದು. ನಿನ್ನೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸ್ಮಾರ್ಟ್ ಕಾರ್ಡ್, ಪಿಂಕ್ ಕಾರ್ಡ್ ನೆನಪಿರ್ಬೋದು ನಿಮ್ಗೆ. ಇನ್ನು ಮುಂದೆ ಈ ಕಾರ್ಡ್ ಇದ್ರೆ ಮಾತ್ರ ನೀವು ಪ್ರಯಾಣ ಮಾಡ್ಬೇಕು ಅಂತ ಮಹಿಳೆಯರಿಗೆ ಹೇಳ್ತಾ ಇದ್ದಾರೆ. ಸೊ ಈ ಕಾರ್ಡ್ ನ ಬಗ್ಗೆ ಏನಕ್ಕೆ ಅವಶ್ಯಕತೆ ಇದೆ ಅಂತಂದ್ರೆ, ನೋಡಿ ಇವಾಗ ಕಂಡಕ್ಟರ್ಸ್ ಗಳಿಗೆ ಬೇರೆ ಯಾರ್ಯಾರ್ದೋ ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣ ಮಾಡಿದವರು ಇದ್ದಾರೆ, ಅದನ್ನ ಅಡ್ರೆಸ್ ಪ್ರೂಫ್ ವೆರಿಫೈ ಮಾಡೋ ತನಕ ರಶ್ ಇರುತ್ತೆ. ಸೊ ಇದೆಲ್ಲ ತೊಂದರೆ ಆಗ್ಬಾರ್ದು ಕಂಡಕ್ಟರ್ಸ್ಗೆ ಅಂತ ಈ ಕಾರ್ಡ್ ಅನ್ನ ಮತ್ತೆ ಜಾರಿಗೆ ಮಾಡ್ಬೇಕು ನಾವು ಅಂತ ನಿನ್ನೆ ಮಾತಾಡಿರುವಂತದ್ದು ಅಧಿಕೃತವಾಗಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಮತ್ತೆ ಉಪಮುಖ್ಯಮಂತ್ರಿಗಳು ಇದನ್ನ ಫೆಬ್ರವರಿಯಿಂದ ನಾವು ಆದೇಶ ಮಾಡ್ತೀವಿ, ಜಾರಿಗೆ ತರ್ತೀವಿ ಇನ್ನೊಂದ್ ತಿಂಗಳಲ್ಲಿ ಅಂತ ಅದರ ಪ್ರೊಸೀಜರ್ ನಡೀತಾ ಇದೆ. ಅದಕ್ಕೂ ಕೂಡ ಸಾವಿರಾರು ಕೋಟಿ ರೂಪಾಯಿನ ಒಂದು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಅದನ್ನು ಕೂಡ ನಮ್ಮ ಮೇಲೇನೆ ಹೊರಿಸ್ತಾರೆ, ಏನು ಮಾಡಕ್ಕಾಗಲ್ಲ. ಸೊ ಈ ಒಂದು ಕಾರ್ಡ್ ಬಂದ್ಬಿಟ್ಟು ನೀವು ಮಾಡಿಸ್ಲಿಕ್ಕೆ ಜಸ್ಟ್ ವೋಟರ್ ಐಡಿ ಅಥವಾ ಏನೋ ಆಧಾರ್ ಕಾರ್ಡ್ ಅನ್ನ ಕೊಟ್ರೆ ಸಾಕು, ಒಂದೇ ಅಡ್ರೆಸ್ ಪ್ರೂಫ್ ಯಾವ್ದಾದ್ರು ಕೊಟ್ರೆ ಸಾಕು. ಆನ್ಲೈನ್ ಮುಖಾಂತರ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಮಾಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಇಷ್ಟು ತಿಳಿದು ಬಂದಿದೆ. ಯಾರಿಗೆಲ್ಲ ಉಚಿತ ಬಸ್ ಪ್ರಯಾಣ ಮತ್ತೆ ಮುಂದುವರಿತಾ ಇದನೋ ಖಂಡಿತ ಅದನ್ನ ತಿಳಿಸಿ. ಮತ್ತೆ ಶುರುವಾಯ್ತೇನಪ್ಪ ಈ ಉಚಿತ ಬಸ್ ಪ್ರಯಾಣ ಅನ್ನೋರು ಕೂಡ ತಿಳಿಸಿ, ಇಲ್ಲ ನಮ್ಗೆ ಇದು ಶುರುವಾಗಿದ್ ಖುಷಿನೇ ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ.